ಕಿಚ್ಚ ಸುದೀಪ್ ಅವರ ಆಪ್ತರು ಚಕ್ರವರ್ತಿ ಚಂದ್ರಚೂಡ್ ಅವರು ಒಂದು ಗ್ಯಾರಂಟಿ ನ್ಯೂಸ್ ಅನ್ನೋ ಚಾನಲ್ಗೆ ಒಂದು ಇಂಟರ್ವ್ಯೂ ಕೊಡ್ತಾರೆ ಈಗ ರೀಸೆಂಟ್ ಆಗಿ. ಅದರಲ್ಲಿ ಅವರು ನನ್ನ ಬಗ್ಗೆ ಒಂದಿಷ್ಟು ಮೆನ್ಷನ್ ಮಾಡಿ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ.
ಒಬ್ಬ ಟ್ರೋಲ್ ಪೇಜನ್ನು ನಾನು ನಂಬರ್ ತಗೊಂಡೆ ಒಂದು.
ಓಕೆ.
ವಿಡಿಯೋ ಕಾಲ್ ಮಾಡಿದ್ವಿ. ನಮ್ಮ ನಮ್ಮ ಸಿಂಡಿಕೇಟಲ್ಲಿ ದಾದ ಕಲ್ಸ್ಕೊಂಡು ವಿಡಿಯೋ ಕಾಲ್ ಮಾಡ್ತೀವಿ ನಾವು.
ಓಕೆ ಓಕೆ.
ಯಾಕಂದ್ರೆ ಅವನ ಭಾವ ಮುಖಭಾವ ಅವನಿಗೆ ಗೊತ್ತಾಗಬೇಕು, ಏನೋ ಮಾತಾಡಿ ಆಗೋದಿಲ್ಲ ಅಂತ.
ನಾನು ಇಲ್ಲಿ ಪಕ್ಕದಲ್ಲಿ ಒಂದು ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ. ಈ ವ್ಯಕ್ತಿ ನನಗೆ ಒಂದು ಮೆಸೇಜ್ ಮಾಡ್ತಾರೆ, ಹಲೋ ಅರ್ಜುನ್ ಅಂತ. ನಾನು ಹೇಳಿ ಅಂತ ಹೇಳ್ತೀನಿ, ನೀವು ಬಿಗ್ ಬಾಸ್ಗೆ ಬಂದಿರಲ್ಲ ನೀವೇ ಅಲ್ವಾ ಅಂತ ಹೇಳ್ತೀನಿ. ಹೌದು ಅಂತಾರೆ, ನಿಮ್ಮ ನಂಬರ್ ಕೊಡಿ ಅಂತಾರೆ. ಯಾಕೆ ಅಂತೀನಿ. ಇಷ್ಟೇ ಕನ್ವರ್ಸೇಷನ್. ಇದ್ರ ಮುಂದೆ ಕನ್ವರ್ಸೇಷನ್ ಮಾಡಿ ನಡೆದಿಲ್ಲ. ಆ್ಯಂಡ್ ಇವ್ರಿಗೆ ನನ್ನ ನಂಬರೂ ಕೊಟ್ಟಿಲ್ಲ.
ಆ ಹುಡುಗ ಎಂಥದೋ ಒಂದು ಕನ್ನಡಿಗ ಅಂತಿದೆ ಬಿಡಿ.
ಹ್ಮ್.
ಎಂಥದೋ ಕನ್ನಡಿಗ ಅಲ್ಲ ಸರ್, Arjun Kannadiga ಅಂತ. ಕೆಲವರು ಅವರ ಫ್ಯಾಮಿಲಿ ಇನ್ಶಿಗಳನ್ನ, ಕೆಲವರು ಅವರ ಜಾತಿಗಳನ್ನ ಅವ್ರ ಹೆಸರು ಜೊತೆ ಇಟ್ಕೋತಾರೆ. ನನಗೆ ಒಂದು ಐಡೆಂಟಿಟಿ ಆಗಿ, ಬಟ್ ನನಗೆ ಕನ್ನಡಿಗ ಅನ್ನೋದೇ ಒಂದು ಐಡೆಂಟಿಟಿ.
ಅವನ ಮನೆ ಒಂದು ರೌಂಡ್ ತೋರಿಸ್ತಾ, ಕನಿಷ್ಠ ಪಕ್ಷ ಎಪ್ಪತ್ತು ಫೋಟೋ ಇದೆ ಕಿಚ್ಚದು.
ಹ್ಮ್. ಓಕೆ.
ನಮ್ಮ ಮನೆ ಒಂದು ರೌಂಡ್ ತೋರಿಸಿದಂತೆ ನಾನು ವಿಡಿಯೋ ಕಾಲಲ್ಲಿ ಕನಿಷ್ಠ ಪಕ್ಷ ಎಪ್ಪತ್ತು ಫೋಟೋ ಇತ್ತಂತೆ. ಒಂದು ರೌಂಡ್ ಅಲ್ಲಿ ಎಪ್ಪತ್ತು ಫೋಟೋ ಫೋಟೋನ ಎಣ್ಸ್ಬಿಟ್ಟ ಯಪ್ಪ. ಏನ್ ಮ್ಯಾಥಮೆಟಿಕ್ಸ್ ಅಲ್ಲಿ ಆರ್ಯಭಟನ ಮೀರಿಸ್ತಾರೆ ಅನ್ಸುತ್ತೆ.
ಫ್ಯಾನು, ನಮ್ಮ ದಾದಂಗೆ ಫ್ಯಾನು.
ದಾದಾ ಫ್ಯಾನು. ಹ್ಮ್.
ನಾನು ಕೇಳಿದೆ, ಯಾಕೆ ಅವ್ರಿಗೆ ಬೈತೀಯ ಅಂದೆ. ಅನ್ನ ಅಣ್ಣ ಅಂದ, ದುಡ್ಡು ಬರುತ್ತಣ್ಣ.
ಬೈದೇ ಇಲ್ವಲ್ಲ, ಯಾವಾಗ ಬೈದಿದ್ದೀನಿ ನಿನ್ಗೆ? ನನ್ನ ಎಲ್ಲಾ ರಿವ್ಯೂಸ್ನ ತೆಗೆದು ನೋಡಿ, ಎಲ್ಲಾದ್ರೂ ಸುದೀಪ್ ಸರ್ಗೆ ಅವಮಾನ ಆಗೋ ರೀತಿ ಮಾತಾಡಿದ, ಏಕವಚನ ಬಳಸಿದಿನ, ಬೈದಿದ್ದೀನಂತೆ. ಫಸ್ಟ್ ಆಫ್ ಆಲ್ ಗುರು, ನಾನೆಲ್ಲಿ ಅವರೆಲ್ಲಿ, ಅವ್ರಿಗೆ ಬೈಯುವಂತ ಯೋಗ್ಯತೆನೂ ನಮ್ಗಿಲ್ಲ. ಫಸ್ಟ್ ಆಫ್ ಆಲ್ ಅದನ್ನೇ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಉದ್ದೇಶ ಇಷ್ಟೇ. ನೀವ್ ಇದೇ ಇಂಟ್ರೋಲ್ ಒಂದು ಇದನ್ನ ಹೇಳ್ತೀರಾ ಏನಂತಾಗ, ಒಂದು ಎಸ್ ಅಂದಾಗ ಅಶ್ವಿನಿ ಗೌಡ ಅವ್ರಿಗೆ ಪ್ರಶ್ನೆ ಮಾಡಿಲ್ಲ. ಯಾಕೆ ಅಂದ್ರೆ ಎಸ್ ಅಂದ್ರೆ ಏನ್ ಬೇಕಾದ್ರೂ ಆಗಿರ್ಬೋದು, ಎಸ್ ಅಂದ್ರೆ ಸ್ಮೆಲ್ ಆಗಿರ್ಬೋದು, ಸ್ಲಮ್ ಆಗಿರ್ಬೋದು, ಅದು ನಂಗೆ ಕೇಳಕ್ ಆಗಲ್ಲ ಅಂತ. ಮೊನ್ನೆ ಧ್ರುವಂತ್ ಅವರು ಟೀ ಗಾಂಚಲಿ ಅಂದಾಗ ಟೀ ಅಂದ್ರೆ ಏನಾರು ಆಗಿರ್ಬೋದಲ್ವಾ, ಯಾಕೆ ಕೇಳಿದ್ರೆ ಹೇಳಿ, ಯಾಕೆ ಕೇಳಿದ್ರೆ ಹಾಗಾದ್ರೆ? ಸೊ ಇಷ್ಟೇ ನಾವು ಕೇಳಿದಿಷ್ಟೇ. ಧ್ರುವಂತ್ನ ಹೋಗಿ ಕ್ವಶನ್ ಮಾಡಿದ್ರಲ್ವಾ ಟೀ ಅಂದ್ರೆ ಏನು ಅಂತ, ಎಸ್ ಅಂದ್ರೆ ಏನು ಅಂತ ಅಶ್ವಿನಿ ಗೌಡ ಅವ್ರನ್ನ ಪ್ರಶ್ನಿಸಬೇಕಿತ್ತು ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ. ಅನ್ನ ಸರ್, ನಾನೊಬ್ಬ ಫೋಟೋಗ್ರಾಫರ್, ನಾನೊಬ್ಬ ಚಿಕ್ಕ ರಂಗಭೂಮಿ ಕಲಾವಿದ, ಒಂದು ಅದರಿಂದ ನನ್ನ ನಾಟಕಗಳು ಮಾಡಿ ನನ್ನ ದಿನದ ಸಂಪಾದನೆ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಧ್ಯೆ ಇರುತ್ತೆ. ನನ್ನ ಅನ್ನ ನನ್ನ ಕೆಲಸದಿಂದ ಬರೋದು, ಓಕೆನಾ? ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಶೋ ಇಂದ ಅಲ್ಲ. ನೀವು ಮಾಡ್ತಿರೋದನ್ನ ಪ್ರಶ್ನಿಸ್ಬಿಟ್ರೆ ನಿಮ್ಗೆ ಪರ್ಸನಲಿ ಬರ್ತೀರಾ, ಪರ್ಸನಲ್ ಟಾರ್ಗೆಟ್ಸ್ ಮಾಡ್ತೀರಾ, ಹೆದರ್ಕೊಂಡ್ಬಿಟ್ಟ ಅಂತೀರಾ, ವಿಡಿಯೋ ಕಾಲ್ ಮಾಡಿದ ಅಂತೀರಾ, ಸುಳ್ಳು ಸುಳ್ಳು ಅಲಿಗೇಷನ್ಸ್ ಹಾಕ್ತೀರಾ. ದೊಡ್ಡವರು ಸರ್ ನೀವುಗಳೆಲ್ಲ, ದೊಡ್ಡ ವ್ಯಕ್ತಿತ್ವಗಳು, ದೊಡ್ಡವ್ರ ಜೊತೆ ಇರೋರು. ಒಂದು ನ್ಯೂಸ್ ಚಾನಲ್ ಕುತ್ಕೊಂಡು ಈ ತರ ಘಂಟಾಘೋಷವಾಗಿ ಸುಳ್ಳು ಹೇಳ್ತೀರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ನನ್ನ ಉದ್ದೇಶ ಇಷ್ಟೇ. ಹನ್ನೊಂದು ಸೀಸನ್ ಅಷ್ಟು ಡಿಗ್ನಿಫೈಡ್ ಆಗಿ ನಡ್ಸ್ಕೊಂಡ್ ಬಂದವರು ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಹೋಸ್ಟ್ ಆಗಿದ್ರು ಬಿಗ್ ಬಾಸ್ಗೆ. ಈ ಸತಿ ಯಾಕೆ ಆ ಹೆಸರನ್ನ ಕಳ್ಕೊತಾ ಇದ್ದಾರೆ? ನಾವು ಅವರೊಬ್ಬ ಅಭಿಮಾನಿ ಆಗೋದೊಂದು ಕಾಳಜಿ ಅಷ್ಟೇ. ಅದನ್ನ ಬಿಟ್ಬಿಟ್ಟು ನಿಮ್ ತರ ಅವ್ರ ಹೆಸರನ್ನೇನೋ ನೆಗೆಟಿವ್ ಮಾಡ್ಬೇಕು, ಅವರಿಂದ ಅನ್ನ ತಿನ್ಬೇಕು ಅನ್ನೋದೇನು ದರ್ದಿಲ್ಲ ಸರ್. ಸೊ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಿಮ್ಮಂತವ್ರಿಂದ ನಿಮ್ಮಂತವ್ರನ್ನ ಅವ್ರು ಹತ್ರ ಇಟ್ಕೊಂಡಿರೋದು ತಪ್ಪು ಸರ್. ಅದ್ ಏನಕ್ಕೆ ನಿಮ್ಮಂತವ್ರನ್ನೆಲ್ಲ ಹತ್ರಕ್ಕೆ ಸೇರಿಸ್ತಾರೋ ಅವ್ರಿಗೆ ಗೊತ್ತಿಲ್ಲ. ದರ್ಶನ್ ಸರ್ ಸುತ್ತಮುತ್ತ ಇರೋ ಆ ಒಂದು ಹುಳಗಳಿಂದನೇ ಇವತ್ತು ಪಾಪ ಅವರಿಂದ ಪರಿಸ್ಥಿತಿ ಬಂದಿರೋದು. ಇವತ್ತು ಇವರು ಅಷ್ಟೇನೆ, ನಿಮ್ಮಂತವ್ರನ್ನೆಲ್ಲ ಜೊತೆಲಿ ಇಟ್ಕೊಂಡಿದಾರಲ್ಲ, ಅವ್ರಿಗೆ ಏನ್ ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ದಯವಿಟ್ಟು ಸುದೀಪ್ ಸರ್, ನನ್ನದೊಂದು ರಿಕ್ವೆಸ್ಟ್, ಇಂಥವ್ರನ್ನೆಲ್ಲ ದೂರ ಇಡಿ ಸರ್. ಈ ತರ ಸುಳ್ಳು ಸುದ್ದಿ ಹೇಳ್ಕೊಂಡು ನಿಮ್ಮ ಹೆಸರು ಹಾಳು ಮಾಡ್ತಾರೆ ಅಷ್ಟೇ ಇವ್ರುಗಳೆಲ್ಲ.